ಉಚ್ಚಿಷ್ಟ ಗಣಪತಿಯ ಮಹತ್ವ. ಉಚ್ಚಿಷ್ಟ ಗಣಪತಿಯನ್ನು 32ನೇ ವಿಭಿನ್ನ ರೂಪಗಳಲ್ಲಿ ಎಂಟನೇ ಎಂದು ಪರಿಗಣಿಸಲಾಗಿದೆ. ಹಿಂದಿನ ವಿಡಿಯೋದಲ್ಲಿ ನಾನು ಎರಡು ನಕ್ಷತ್ರದ ಗಣಪತಿಯನ್ನು ತಿಳಿಸಿದ್ದೇನೆ. ಈಗ ಮೂರನೇ ನಕ್ಷತ್ರ ಕೃತಿಕಾ ನಕ್ಷತ್ರದವರ ಗಣಪತಿ ಬಗ್ಗೆ ತಿಳಿಸುತ್ತಿದ್ದೇನೆ. ಉಚ್ಚಿಷ್ಟ ಎಂಬ ಸಂಸ್ಕೃತದ ಉಚ್ಚಿಷ್ಟ ಗಣಪತಿ. ಉಚ್ಚಿಷ್ಟ ಗಣಪತಿಯನ್ನು ಗಣಪತಿಯ 32ನೇ ವಿಭಿನ್ನ ರೂಪಗಳಲ್ಲಿ ಎಂಟನೆಯವನು ಎಂದು ಪರಿಗಣಿಸಲಾಗಿದೆ. ಉಚ್ಚಿಷ್ಟ ಎಂಬ ಸಂಸ್ಕೃತದ ಪದದ ಅಕ್ಷರಶಃ ಅರ್ಥ ಅವಶೇಷಗಳು ಮತ್ತು ಅವಶೇಷಗಳು, ಆದರೆ ಸಂದರ್ಭದಲ್ಲಿ ತಾಂತ್ರಿಕ ಅರ್ಥವನ್ನು ಹೊಂದಿದೆ. ಉಚ್ಚಿಷ್ಟ ಗಣಪತಿಯನ್ನು ಗಣೇಶನ ತಾಂತ್ರಿಕ ಅಂಶವೆಂದು ಪರಿಗಣಿಸಲಾಗುತ್ತದೆ ಮತ್ತು ಆಶೀರ್ವಾದಗಳನ್ನು ಸೂಚಿಸುತ್ತದೆ. ಉಚ್ಚಿಷ್ಟ ಗಣಪತಿಯು ನೀಲಿ ಬಣ್ಣದವನಾಗಿದ್ದು ಕುಳಿತುಕೊಳ್ಳುವ ಭಂಗಿಯಲ್ಲಿದ್ದಾನೆ ಮತ್ತು ತನ್ನ ಪತ್ನಿ ದೇವತೆ ಶಕ್ತಿ ದೇವಿಯ ತನ್ನ ಎಡ ತೊಡೆಯ ಮೇಲೆ ಆರಾಮವಾಗಿ ಕುಳಿತಿರುವುದನ್ನು ನೋಡಬಹುದು. ಅವನಿಗೆ ಆರು ಕೈಗಳಿವೆ, ಅದರ ಮುಖ್ಯ ಎಡವು ತನ್ನ ಪತ್ನಿಯನ್ನು ನಿಧಾನವಾಗಿ ಹಿಡಿದು ಮತ್ತು ಅವನ ಉಳಿದ ಕೈಗಳು ಅವುಗಳನ್ನು ಹಿಡಿದಿರುತ್ತವೆ. ರುದ್ರಾಕ್ಷ ಮಣಿಗಳು, ಜಪಮಾಲೆ, ದಾಳಿಂಬೆ ಹಣ್ಣು, ಭತ್ತದ ತಾಜಾ ಚಿಗುರು, ನೀಲಿ ಕಮಲ ಮತ್ತು ತಂತಿ ವಾದ್ಯ ವೀಣೆ ಅವನ ಕಾಂಡದ ತುದಿ ದೇವಿಯ ತೊಡೆಯ ಮೇಲೆ ನಿಂತಿದೆ. ಇದು ಇರುವುದು ಕೇರಳದ ರಾಜಧಾನಿ ತಿರುವನಂತಪುರದಲ್ಲಿರುವ ಮಹಾಗಣಪತಿ ದೇವಸ್ಥಾನ. ಕರ್ನಾಟಕ ಮತ್ತು ಮೈಸೂರು ಪ್ರದೇಶಗಳಲ್ಲಿ ಕೆಲವು ದೇವಾಲಯಗಳಲ್ಲಿ ಅವರನ್ನು ಶಿಲ್ಪವಾಗಿ ಕಾಣಬಹುದು. ಅಲ್ಲಿ ಎಲ್ಲಾ 32 ಗಣಪತಿಯ ರೂಪಗಳನ್ನು ಪ್ರದರ್ಶಿಸಲಾಗುತ್ತದೆ. ತಮಿಳುನಾಡಿನ ತಿರುಚಿನಾಪಳ್ಳಿಯಲ್ಲಿರುವ ಪ್ರಸಿದ್ಧ ರಾಕೋಫೋರ್ಟ್ ಉಚ್ಚಿ ಪಿಳ್ಳಿಯಾರ್ ಬೆಟ್ಟದ ದೇವಾಲಯದಲ್ಲಿ ಉಚ್ಚಿಷ್ಟ ಗಣಪತಿಯನ್ನು ವಿಗ್ರಹ ರೂಪದಲ್ಲಿ ಪೂಜಿಸಲಾಗಿದೆ. ಕೃತಿಕಾ ನಕ್ಷತ್ರದವರು ಈ ದೇವತೆಯನ್ನು ಪೂಜಿಸಬೇಕು. ಕಾರ್ತಿಕೈ ನಕ್ಷತ್ರವು ಉಚ್ಚಿಷ್ಟ ಗಣಪತಿಗೆ ಸಂಬಂಧಿಸಿದೆ ಎಂದು ಹೇಳಲಾಗುತ್ತದೆ. ಉಚ್ಚಿಷ್ಟ ಗಣಪತಿಯನ್ನು ಪೂಜಿಸುವುದರಿಂದ ಗಣೇಶನ ಶ್ರೇಷ್ಠ ಅಂಶವೆಂದು ಪರಿಗಣಿಸಿ ಆತನನ್ನು ಪೂಜಿಸುವುದರಿಂದ ಯಶಸ್ಸು, ವೃತ್ತಿ ಜೀವನದಲ್ಲಿ ಪ್ರಗತಿ, ಜೀವನದಲ್ಲಿ ಸುಧಾರಣೆ ಮತ್ತು ಸಮಾಜದಲ್ಲಿ ಪ್ರಮುಖ ಸ್ಥಾನ ದೊರೆಯುತ್ತದೆ. ಭಕ್ತರು ದೃಢವಾಗಿ ನಂಬುತ್ತಾರೆ. ಉಚ್ಚಿಷ್ಟ ಗಣಪತಿಯು ನೀಲಾಬ್ಜ ದಾದಿ. ಉಚ್ಚಿಷ್ಟ ಗಣಪತಿಯ ಮಂತ್ರ: ನೀಲಾಬ್ಜ ಧಾದಿಮೀಲಿನಾ ಶಲೀಪುಂಜಾಕ್ಷ ಸೂತ್ರಕಃ ದಧಾದ ಉಚ್ಚಿಷ್ಟನಾಮಾಯಂ ಗಣೇಶ ಪಾತು ಮೇಚಕಂ. ಇದರ ಅರ್ಥ ಆಹಾರದ ಅವಶೇಷಗಳನ್ನು ತಿನ್ನುವವನು ತನ್ನ ರೂಪವನ್ನು ವಿವರಿಸುತ್ತಾನೆ, ಅವನು ಅವನ ಅನುಗ್ರಹ ಆಶೀರ್ವಾದಗಳಿಗಾಗಿ ಪ್ರಾರ್ಥಿಸುತ್ತಾನೆ. ಈ ಶಕ್ತಿಶಾಲಿ ಭಗವಂತನನ್ನು ಒಲಿಸಿಕೊಳ್ಳಲು ಉಚ್ಚಿಷ್ಟ ಗಣಪತಿಯ ಮಂತ್ರವನ್ನು ನಂಬಿಕೆಯಿಂದ ಪಠಿಸುವುದು ಪರಿಣಾಮಕಾರಿಯಾಗಿದೆ. ನಾನು ಮೊದಲೇ ಹೇಳಿರುವ ಹಾಗೆ ಮೊದಲು ಚೋರ ಗಣಪತಿಯನ್ನು ಪೂಜಿಸಿ, ಆಮೇಲೆ ಐದು ಗಣಪತಿಯನ್ನು ಪೂಜಿಸಿ, ಆಮೇಲೆ ಅವರ ನಕ್ಷತ್ರದ ಅನುಸಾರ ಕೃತಿಕಾ ನಕ್ಷತ್ರದವರು ಉಚ್ಚಿಷ್ಟ ಗಣಪತಿಯನ್ನು ಪೂಜಿಸಬೇಕು. ಇದರಿಂದ ಸರ್ವ ಫಲಗಳು ಪ್ರಾಪ್ತವಾಗುತ್ತವೆ.
ನಿಮಗೆ ಉಚ್ಚಿಷ್ಟ ಐದು ಗಣಪತಿ ಮತ್ತು ಚೋರ ಗಣಪತಿಯ ಬೇಕೆಂದರೆ ಹಿಂದಿನ ವಿಡಿಯೋದಲ್ಲಿ ಇದ್ದಾವೆ. ನಾನು ಲಿಂಕನ್ನು ಕೆಳಗೆ ಶೇರ್ ಮಾಡಿದ್ದೆ, ಡಿಸ್ಕ್ರಿಪ್ಷನ್ನಲ್ಲಿ ಶೇರ್ ಮಾಡಿರ್ತೇನೆ, ಅದನ್ನು ನೋಡಬಹುದು. ಮತ್ತು ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರುತ್ತೇನೆ. ಈಗ ವಿಘ್ನ ಗಣಪತಿಯ ಮಹತ್ವ. ವಿಘ್ನ ಗಣಪತಿ ರೋಹಿಣಿಯವರ ನಕ್ಷತ್ರದವರು ಪೂಜಿಸುವ ವಿಘ್ನ ಗಣಪತಿ. ಗಣಪತಿಯ 32 ವಿಭಿನ್ನ ರೂಪಗಳಲ್ಲಿ ವಿಘ್ನ ಗಣಪತಿಯನ್ನು ಒಂಬತ್ತನೇ ಎಂದು ಪರಿಗಣಿಸಲಾಗಿದೆ. ವಿಘ್ನ ಎಂಬ ಸಂಸ್ಕೃತದ ಪದದ ಅಡೆತಡೆಗಳು, ಉದ್ರೇಕಗೊಳ್ಳುವುದು ಇತ್ಯಾದಿಗಳನ್ನು ಸೂಚಿಸುತ್ತದೆ. ಆದ್ದರಿಂದ ವಿಘ್ನ ಗಣಪತಿಯನ್ನು ಅಂತಹ ಅಡೆತಡೆಗಳು ಮತ್ತು ತೊಂದರೆಗಳನ್ನು ನಿವಾರಿಸಲು ಮತ್ತು ಪ್ರಗತಿ ಮತ್ತು ಯಶಸ್ಸಿಗೆ ದಾರಿಯನ್ನು ತೆರೆದುಗೊಳಿಸುವ ಭಗವಂತನು ಎಂದು ಅವನನ್ನು ಪೂಜಿಸುತ್ತೇವೆ. ವಿಘ್ನ ಗಣಪತಿಯ ಅಪರೂಪದ ರೂಪವಾಗಿದ್ದು ಅವನ ತನ್ನ ಎರಡೂ ಕೈಗಳಲ್ಲಿ ಶಂಖ, ಚಕ್ರ ಅನ್ನು ಹಿಡಿದಿದ್ದಾನೆ. ವಿಷ್ಣುವಿನಂತೆ ಇರುತ್ತದೆ. ಈ ಎಂಟು ತೋಳುಗಳನ್ನು ಹೊಂದಿರುವ ಭಗವಂತನು ಇತರ ಕೈಗಳ ದಂತ ಮತ್ತು ಅವನ ನೆಚ್ಚಿನ ಸಿಹಿ ಮೋದಕ, ಪಾಶು, ಆನೆ ಮುಳ್ಳು, ಯುದ್ಧ ಕೊಡಲಿ, ಕಬ್ಬು ಮತ್ತು ಹೂವಿನ ಬಾಣವನ್ನು ಹೊಂದಿದೆ. ಅವನ ಚಿನ್ನದ ಹಳದಿ ಬಣ್ಣದಲ್ಲಿ ಹೊಳೆಯುತ್ತಿದ್ದಾನೆ. ಅವನು ದೇಹಾದ್ಯಂತ ಆಭರಣಗಳಿಂದ ಸಂಪೂರ್ಣವಾಗಿ ಅಲಂಕರಿಸಲ್ಪಟ್ಟಿದ್ದಾನೆ ಮತ್ತು ಅವನ ಬಾಗಿದ ಕಾಂಡದ ಕೊನೆಯಲ್ಲಿ ಪುಷ್ಪಮಂಜರಿ ಎಂದು ಕರೆಯಲ್ಪಡುವ ಹೂಗಳ ಗುಂಪನ್ನು ಹಿಡಿದಿದ್ದಾನೆ. ಈ ವಿಘ್ನ ಗಣಪತಿ ಇರುವುದು ಕೇರಳದ ರಾಜಧಾನಿ ತಿರುವನಂತಪುರದಲ್ಲಿ. ಅವನನ್ನು ವರ್ಣಚಿತ್ರವಾಗಿ ಮತ್ತು ಮೈಸೂರು ಕೆಲವು ದೇವಾಲಯಗಳಲ್ಲಿ ಕಾಣಬಹುದು. ತಮಿಳುನಾಡಿನ ತಿರುನೆಲ್ಲಿ ಬಳಿಯ ತಿರುವಂಕುಡಿ ದೇವಾಲಯದಲ್ಲಿ ಇದೆ. ವಿಜ್ಞಾನ ಗಣಪತಿಯನ್ನು ವಿಗ್ರಹ ರೂಪದಲ್ಲಿಯೂ ಪೂಜಿಸಬಹುದು. ರೋಹಿಣಿ ನಕ್ಷತ್ರದವರು ಅಥವಾ ನಕ್ಷತ್ರ ವಿಘ್ನ ಗಣಪತಿಯನ್ನು ಪೂಜಿಸಬೇಕು. ವಿಘ್ನ ಗಣಪತಿಯನ್ನು ಪೂಜಿಸುವುದರಿಂದ ಗಣೇಶನು ಪರೋಪಕಾರಿ ಅಂಶವಾಗಿದ್ದು ಅವರ ಸಮಸ್ಯೆಗಳನ್ನು ಕಡಿಮೆ ಮಾಡಿ ಕಷ್ಟಗಳನ್ನು ಪರಿಹರಿಸುತ್ತಾನೆ. ನಿಯಮಿತವಾಗಿ ಅವನಿಗೆ ಮಾಡುವ ಪ್ರಾಮಾಣಿಕ ಪ್ರಾರ್ಥನೆಯನ್ನು ಕೆಲಸದಲ್ಲಿರುವ ಅಡೆತಡೆಗಳು ಮತ್ತು ನಕಾರಾತ್ಮಕ ಪ್ರಭಾವಗಳನ್ನು ತೆಗೆದುಹಾಕುವನು. ಭಕ್ತರಿಗೆ ಯಶಸ್ಸು ಮತ್ತು ಸಮೃದ್ಧಿಯನ್ನು ತರುವನು. ವಿಘ್ನ ಗಣಪತಿಯ ಮಂತ್ರ ಸಂಸ್ಕೃತದಲ್ಲಿ ಕೆಳಗೆ ಓದುವ ಮಂತ್ರವು ಶಂಖೇಕ್ಷ ಚಾಪಕುಸುಮೇಶ ಕುತಾರ ಪಾಶು ಚಕ್ರಾ ಸದೃಷ್ಟಶೃಣಿ ಮಂಜರಿಕಾ ಶಾರದೈ ಪಾಣಿಶೃಸೈ ಪರಿಸಮಿಹಿತಾ ಭೂಷಣಶ್ರೀ ವಿಘ್ನೇಶ್ವರೋ ವಿಜಯೋತೇತ ಪನೀಯಸಾರ. ಈ ಶಕ್ತಿಶಾಲಿ ಭಗವಂತನನ್ನು ವಿಘ್ನ ಗಣಪತಿ ಮಂತ್ರವನ್ನು ಪಠಿಸುವುದರಿಂದ ಎಲ್ಲ ವಿಘ್ನಗಳು ದೂರವಾಗುವುವು. ಈ ವಿಘ್ನ ಗಣಪತಿಯನ್ನು ಪೂಜಿಸುವ ಮೊದಲು ಚೋರ ಗಣಪತಿಯನ್ನು ಪೂಜಿಸಿ, ನಂತರ ಐದು ಗಣಪತಿಯನ್ನು ಪೂಜಿಸಿ, ನಂತರ ಅವರ ರೋಹಿಣಿ ನಕ್ಷತ್ರದ್ದು ಅವರ ನಕ್ಷತ್ರದ ಅನುಸಾರ ವಿಘ್ನ ಗಣಪತಿಯನ್ನು ಪೂಜಿಸಬೇಕು. ಈ ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತೇನೆ.